ಅಕ್ರಮ ಮದ್ಯ ಮಾರಾಟ ಹಾಗೂ ಅಧಿಕ ಬೆಲೆಯಲ್ಲಿ ಮಾರಾಟ ಮಾಡುವರ ವಿರುದ್ಧ ಕಾನೂನು ಕ್ರಮಕ್ಕೆ ಒತ್ತಾಯಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಜಿಲ್ಲಾ ಘಟಕದಿಂದ ಪ್ರತಿಭಟನೆ. ಗಂಗಾವತಿ ನಗರ ಸೇರಿದಂತೆ ಗ್ರಾಮಾಂತರ ಪ್ರದೇಶ ಹಾಗೂ ಕಾರಟಗಿ ಮತ್ತು ಕನಕಗಿರಿ ವ್ಯಾಪ್ತಿಯಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟ ಹಾಗೂ ಎಂಆರ್ಪಿ ಬೆಲೆಗಿಂತ ಹೆಚ್ಚಿನ ದರದಲ್ಲಿ ಮಾರಾಟ ಮಾಡುತ್ತಿರುವುದನ್ನು ಖಂಡಿಸಿ ಅಂತಹ ಮಾಲೀಕರ ವಿರುದ್ಧ ಶಿಸ್ತು ಕ್ರಮ ತೆಗೆದುಕೊಳ್ಳಬೇಕೆಂದು ಒತ್ತಾಯಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಜಿಲ್ಲಾ ಘಟಕದ ನೇತೃತ್ವದಲ್ಲಿ ಶುಕ್ರವಾರದಂದು ಬೃಹತ್ ಪ್ರತಿಭಟನೆ ನಡೆಸಿದರು. ಬೆಳಗ್ಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಲ್ಲಿ ಅಂಬೇಡ್ಕರ್ ಅವರಿಗೆ ಮಾಲಾರ್ಪಣೆ ಮಾಡಿ ಅಬಕಾರಿ ಇಲಾಖೆ ವಿರುದ್ಧ ವಿವಿಧ ಘೋಷಣೆಗಳನ್ನು ಕೂಗುತ್ತಾ ಅಬಕಾರಿ ಇಲಾಖೆಯ ಮುಂದೆ ಪ್ರತಿಭಟನೆ ಕೈಗೊಂಡರು. ಈ ಸಂದರ್ಭದಲ್ಲಿ ಜಿಲ್ಲಾ ಸಮಿತಿಯ ಅಧ್ಯಕ್ಷ ಸಿಕೆ ಮರಿಸ್ವಾಮಿ ಮಾತನಾಡಿ, ಅಬಕಾರಿ ಇಲಾಖೆಯ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯತನದಿಂದ ಗಂಗಾವತಿ, ಕನಕಗಿರಿ ಹಾಗೂ ಕಾರಟಗಿ ಸೇರಿದಂತೆ ಗ್ರಾಮಾಂತರ ಪ್ರದೇಶಗಳಲ್ಲಿ ಯಾವುದೇ ಹೆದರಿಕೆ ಇಲ್ಲದೆ ಹೋಟೆಲ್, ಬೀಡಾ ಅಂಗಡಿ ಸೇರಿದಂತೆ ಹೊಲ ಗದ್ದೆಗಳ ಪ್ರದೇಶಗಳಲ್ಲಿ ಅನಧಿಕೃತವಾಗಿ ಮದ್ಯ ಮಾರಾಟ ಮಾಡುತ್ತಿದ್ದು, ಅಧಿಕಾರಿಗಳು ಕಣ್ಣು ಇದ್ದರೂ ಕುರುಡರಂತೆ ವರ್ತಿಸುತ್ತಿದ್ದಾರೆ. ಜೊತೆಗೆ ಪರವಾನಗಿ ಹೊಂದದೆ ಮಾಲೀಕರು ಎಂಆರ್ಪಿ ದರಕ್ಕಿಂತ ಅಧಿಕ ಬೆಲೆಯಲ್ಲಿ ಮದ್ಯ ಮಾರಾಟ ಮಾಡುತ್ತಿದ್ದು, ಇದಕ್ಕೆ ಅಧಿಕಾರಿ ವರ್ಗದವರು ಸಂಪೂರ್ಣವಾಗಿ ಕಡಿವಾಣ ಹಾಕಬೇಕು. ಈಗಾಗಲೇ ಕಾರ್ಮಿಕ ವರ್ಗದವರು, ವಿದ್ಯಾರ್ಥಿಗಳು, ರೈತರು ತಾವು ದುಡಿದ ಹಣವನ್ನು ಮದ್ಯ ಸೇವಿಸುವುದರ ಮೂಲಕ ಗ್ರಾಮದಲ್ಲಿ ಅಶಾಂತಿಗೆ ಕಾರಣವಾಗುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅಧಿಕಾರಿ ವರ್ಗದವರು ಕಡಿವಾಣ ಹಾಕಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಹುಲಿಗೇಶ್ ಭೋವಿ, ಸಹೀಲ್, ವೆಂಕಟೇಶ್, ಅನುಮೇಶ್, ಆಶಾ, ಸಂಪಂಗಿ ಸೇರಿದಂತೆ ತಾಲೂಕು ಅಧ್ಯಕ್ಷರುಗಳು, ಪದಾಧಿಕಾರಿಗಳು, ಸಮಿತಿಯ ಸದಸ್ಯರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಎಂಆರ್ಪಿ ದರಕ್ಕಿಂತ ಅಧಿಕ ಬೆಲೆಯಲ್ಲಿ ಮಾರಾಟ ಮಾಡತಕ್ಕಂತ ಬಾರ್ ಮಾಲೀಕರಿಗೆ ಹೇಳಿ ಧಿಕ್ಕಾರ. ಈ ಕೂಡಲೇ ಎಂಆರ್ಪಿ ದರದ ಮಾರಾಟ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಜಿಲ್ಲಾ ಸಮಿತಿ ಮತ್ತು ತಾಲೂಕು ಸಮಿತಿಗಳ ವತಿಯಿಂದ ಇವತ್ತೇನು ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕು, ಕಾರಟಗಿ ತಾಲೂಕು ಮತ್ತು ಕನಕಗಿರಿ ತಾಲೂಕುಗಳಲ್ಲಿ ಇವತ್ತು ಅಕ್ರಮವಾಗಿ ಇವತ್ತೇನು ಮದ್ಯ ಮಾರಾಟ ಅತಿ ಹೆಚ್ಚು ನಡೀತಾ ಇದ್ದು, ಈ ವಿಷಯಕ್ಕೆ ಸಂಬಂಧಿಸಿದಂತೆ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸತತವಾಗಿ 2-3 ವರ್ಷಗಳಿಂದ ಹೋರಾಟ ನಡೆಸ್ಕೊತ ಬಂದೈತಿ. ಆದರೆ ನಮ್ಮ ಹೋರಾಟಕ್ಕೆ ಯಾವುದೇ ರೀತಿಯಾದಂಥ ಸ್ಪಂದನೆ ಕೊಡಲಾರ್ದ ಅಧಿಕಾರಿಗಳ ವಿರುದ್ಧ, ಇವತ್ತು ಬಾರ್ ಮಾಲೀಕರ ವಿರುದ್ಧ ನಾವು ಇವತ್ತು ಅಬಕಾರಿ ಇಲಾಖೆ ಮುಂಭಾಗದಲ್ಲಿ ನಮ್ಮ ಒಂದು ಅನಿರ್ದಿಷ್ಟಾವಧಿ ಧರಣಿಯನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ಬಹಳಷ್ಟು ವರ್ಷಗಳಿಂದ ಇವತ್ತು ನಮ್ಮ ಸಂಘಟನೆ ಕೆಲವೊಂದಿಷ್ಟು ಸಮಸ್ಯೆ ಮತ್ತು ಬೇಡಿಕೆಗಳನ್ನು ಇಡುತ್ತಲೇ ಬಂದೈತಿ. ಅದಕ್ಕೆ ಯಾವುದೇ ರೀತಿಯಾದಂಥ ಬಾರ್ ಮಾಲೀಕರಾಯಿತು ಮತ್ತು ಸಂಬಂಧಪಟ್ಟ ಇಲಾಖೆಯವರಾಯಿತು ಯಾವುದೇ ರೀತಿಯಾದಂಥ ಸ್ಪಂದನೆ ಕೊಡ್ತಾ ಇಲ್ಲ. ಇವತ್ತು ಏನಾಗಿದೆ ಸಮಸ್ಯೆಪ್ಪ ಅಂದರೆ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಸಮುದಾಯಗಳು ವಾಸ ಮಾಡ್ತಕ್ಕಂಥ 100ಕ್ಕೆ 95% ಇರ್ತಕ್ಕಂಥ ಪ್ರದೇಶಗಳಲ್ಲಿ ಇವತ್ತು ಕಾನೂನು ಬಾಹಿರವಾಗಿ ಅಂಗಡಿ ಮುಗ್ಗಟ್ಟುಗಳನ್ನು ತೆರೆದು ಇವತ್ತು ಕಾನೂನು ಬಾಹಿರವಾಗಿ ಇವತ್ತು ಅಂಗಡಿ ಮುಗ್ಗಟ್ಟುಗಳು ಅತಿ ಹೆಚ್ಚು ನಿರ್ಮಾಣ ಮಾಡಿ ಇವತ್ತು ಜನರ ದಿಕ್ಕನ್ನು ಬದಲಾಯಿಸ್ತಾ ಇದ್ದಾರೆ. ಕಾರಣ ಏನಪ್ಪ ಅಂತಂದ್ರೆ, ಅಲ್ಲಿ ಇರ್ತಕ್ಕಂಥ ಹೆಣ್ಣು ಮಕ್ಕಳ ಪರಿಸ್ಥಿತಿ, ಯುವಕರ ಪರಿಸ್ಥಿತಿ ಇವತ್ತು ಬೀದಿ ಪಾಲಾಗ್ತಾ ಇದ್ದಾವು, ಕುಟುಂಬಗಳು ಬೀದಿ ಪಾಲಾಗ್ತಾ ಇದಾವು. ಇವತ್ತು ಬಾರ್ ಮಾಲೀಕರು ಇವತ್ತು 3 ತಾಲೂಕುಗಳಿಗೆ ಸಂಬಂಧಪಟ್ಟಂತೆ 51 ಬಾರ್ಗಳಿದಾವು. 51 ಬಾರ್ ಮಾಲೀಕರು ಇವತ್ತು ಏರಿಯಾಗಳನ್ನ ಈ ಏರಿಯಾ ನಂದು, ಈ ಏರಿಯಾ ನಂದು ಅಂತ ಹೇಳಿ ಅಣ್ಣತಮ್ಮಳು ಭಾಗ ಮಾಡ್ಕೊಳ್ಳೋದ ರೀತಿಯಲ್ಲಿ ಒಂದು ಆಸ್ತಿನ ಯಾವ ರೀತಿ ಭಾಗ ಮಾಡ್ಕೊಳ್ತಾರ ಆ ರೀತಿ ಭಾಗ ಮಾಡ್ಕೊಂಡು ಇವತ್ತು ಆನೆಗುಂದಿ ಭಾಗ ನನ್ನದು, ಇವತ್ತು ಕನಕಗಿರಿ ಭಾಗ ನಂದು, ಬಸವಪಟ್ಟಣ ಭಾಗ ನಂದು, ಕಾಟಿಗೆ ಭಾಗ ನಂದು, ಇವತ್ತು ಶ್ರೀರಾಮನಗರ ಭಾಗ ನಂದು, ಈ ರೀತಿ ಭಾಗಗಳನ್ನು ಮಾಡ್ಕೊಂಡು ಅತಿ ಹೆಚ್ಚು ಇವತ್ತೇನು ಸಾಗಾಣಿಕೆ, ಕಳ್ಳು ಸಾಗಾಣಿಕೆ ಮಾಡ್ತಕ್ಕಂಥ ಮದ್ಯವನ್ನು ಇವತ್ತು ತಡೆ ಹಿಡಿಬೇಕು. ಯಾಕಪ್ಪ ಅಂತಂದ್ರೆ ಇವತ್ತು MRP ಬೆಲೆ 30, 45, 35 ರೂಪಾಯಿ ಇರ್ತಕ್ಕಂಥ ಒಂದು ಮದ್ಯವನ್ನು ಇವತ್ತು 60-80 ರೂಪಾಯಿಗೆ ಮಾರಾಟ ಮಾಡ್ತಕ್ಕಂಥ ಬಾರ್ ಮಾಲೀಕರು ಇವತ್ತು ಅಕ್ರಮವಾಗಿ ಹಣ ಗಳಿಕೆ ಮಾಡ್ತಾ ಇದಾರೆ. ಇವ್ರ ವಿರುದ್ಧ ನಾವು ಸತತವಾಗಿ ಸುಮಾರು ವರ್ಷಗಳಿಂದ ಹೋರಾಟ ಮಾಡ್ಕೊತ ಬಂದೀವಿ. ಈ ವಿಷಯನ ನಾವು ಬಹಳಷ್ಟು ದಿನಗಳಿಂದ ಈ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮುಟ್ಟಿಸ್ತಾ ಇದೀವಿ. ಸಂಬಂಧಪಟ್ಟ ಅಧಿಕಾರಿಗಳು ಯಾವುದೇ ರೀತಿಯಾದಂಥ ಸ್ಪಂದನೆ ಕೊಡ್ತಾ ಇಲ್ಲ. ಹಾಗಾಗಿ ಇವತ್ತು SC ST ಸಮುದಾಯಗಳಲ್ಲಿ ವಾಸ ಮಾಡ್ತಕ್ಕಂಥ ಪ್ರದೇಶಗಳಲ್ಲಿ ಕಾನೂನು ಬಾಹಿರವಾಗಿ ಇಟ್ಟಿರ್ತಕ್ಕಂಥ ಅಂಗಡಿಗಳನ್ನು ಈ ಕೂಡಲೇ ತೆರವುಗೊಳಿಸಬೇಕು. ಇವತ್ತು MRP ದರಕ್ಕಿಂತ ಹೆಚ್ಚಿನ ಬೆಲೆಯಲ್ಲಿ ಮಾರಾಟ ಮಾಡ್ತಕ್ಕಂಥ ಇವತ್ತು ಮದ್ಯಪಾನವನ್ನು ಇವತ್ತು MRP ದರದಲ್ಲಿ ಮಾರಾಟ ಆಗಬೇಕು. ಮತ್ತು ಇವತ್ತು ಎಲ್ಲ ಬಾರುಗಳಲ್ಲಿ ಇವತ್ತು ಕಾನೂನಾತ್ಮಕವಾಗಿ ನಿಯಮಾವಳಿಗಳು ಏನದಾವೋ ಆ ನಿಯಮಗಳನ್ನು ಹಾಕಿ ಬೋರ್ಡ್ ಹಾಕೋದ್ರ ಮುಖಾಂತರ ಇವತ್ತೇನು ಕಳ್ಳ ಸಾಗಾಣಿಕೆ ಮಾಡ್ತಾರ ಅದನ್ನು ತಡೆಗಟ್ಟಬೇಕು. ಇವತ್ತು ಯಾರೇ ಆಗಿರಲಿ, ಇವತ್ತು ಅಧಿಕಾರಿಗಳಾಗಿರಲಿ, ಬಾರ್ ಮಾಲೀಕರೇ ಆಗಿರಲಿ, ಇವತ್ತು ಸಂಘಟನೆಯವರ ಮೇಲೆ ಇವತ್ತು ಬೇರೆ ಬೇರೆ ರೀತಿಯಿಂದ ಹೆದರಿಕೆಗಳನ್ನು ಹಾಕ್ತಕ್ಕಂಥ ಕೆಲಸಗಳು ಆಗ್ತದವು. ಈ ಕೂಡಲೇ ನಿಲ್ಬೇಕು. ಯಾಕಪ್ಪ ಅಂದ್ರೆ ಭಾರತ ಸಂವಿಧಾನದಲ್ಲಿ ಎಲ್ಲರಿಗೂ ಅವಕಾಶ ಐತಿ, ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ನಾವೆಲ್ಲರೂ ಒಂದೇ. ಹಾಗಾಗಿ ಇಲ್ಲಿ ಪ್ರಶ್ನೆ ಮಾಡ್ತಕ್ಕಂಥ ಹಕ್ಕು ಎಲ್ಲರಿಗೂ ಐತಿ. ಇವತ್ತು ಅನ್ಯಾಯದ ರೀತಿಯಲ್ಲಿ ನೀವೆಲ್ಲರೂ ಅನ್ಯಾಯ ಮಾಡ್ತಾ ಇದ್ರೆ ಎಲ್ಲ ಯಾರು ಸಂಘಟನೆಯವ್ರು ಕೈ ಕಟ್ಕೊಂಡು ಕುಂದ್ರಂಗಲ್ಲ. ಇವತ್ತು ನಾವು ಈ ಒಂದು ಬೇಡಿಕೆಗಳು, ಸಮಸ್ಯೆಗಳು ಈಡೇರೋವರೆಗೂ ನಾವು ನಿರಂತರವಾಗಿ ಅಬಕಾರಿ ಇಲಾಖೆ ಮುಂದೆ ಧರಣಿ ಮತ್ತೆ ಹೋರಾಟವನ್ನು ಮಾಡೋಕೆ ನಮ್ಮ ಸಂಘಟನೆ ಪದಾಧಿಕಾರಿಗಳು ನಾವೆಲ್ಲರೂ ಸಿದ್ಧವಾಗಿದೆ ಅಂತೇಳಿ ಈ ಹೋರಾಟದ ಮೂಲಕ ಅಧಿಕಾರಿಗಳಿಗೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತು ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಹೋರಾಟ ಮಾಡ್ಕೊತ ಬಂದಿದ್ವಿ, MRP ದರ ಮಾಡ್ಬೇಕಂತೇಳಿ. ಇವತ್ತು ಶಾಂತಿ ರೀತಿಯಾಗಿ ನಾವು ಹೋರಾಟವನ್ನು ಕುಳಿತುಕೊಂಡಿದ್ವಿ. ಈ ಶಾಂತಿ ರೀತಿ ಹೋರಾಟಕ್ಕೆ ಅಧಿಕಾರಿಗಳು ಈಗಲೇ ಎಚ್ಚೆತ್ಕೊಳ್ಬೇಕಾಗೈತಿ. ಇಲ್ಲಪ್ಪ ಅಂದರೆ ಮುಂದಿನ ದಿನಮಾನಗಳಲ್ಲಿ ಇವರೇನಾದರೂ ಲೇಜಿ ಮಾಡಿ ಬೇಜವಾಬ್ದಾರಿ ತೋರಿಸಪ್ಪ ಅಂದರೆ ಎಲ್ಲ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಸಂಘಟನೆ ಕರೆ ಕೊಟ್ಟು ಮತ್ತು ನಮ್ಮ ಪದಾಧಿಕಾರಿಗಳಿಗೆ ಕರೆ ಕೊಟ್ಟು ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ರಾಜ್ಯ ಸಂಘಟನಾ ಸಂಚಾಲಕರು ಮತ್ತು ರಾಜ್ಯ ಸಮಿತಿ ಸದಸ್ಯರು, ನಮ್ಮ ಪದಾಧಿಕಾರಿಗಳಿಗೆ ಎಲ್ಲರಿಗೂ ಕರೆ ಕೊಟ್ಟು ಒಂದು ಪೂರ್ವ ಸಭೆ ಕರೆದು ಮುಂದಿನ ದಿನಮಾನಗಳಲ್ಲಿ ನಮ್ಮ ಬೇಡಿಕೆ ಮತ್ತು ಸಮಸ್ಯೆಗೆ ಏನಾದರೂ ಸ್ಪಂದನೆ ಕೊಟ್ಟಿಲ್ಲಪ್ಪ ಅಂದರೆ ಗಂಗಾವತಿ ಬಂದ್ ಕರೆ ಕೊಡೋದಕ್ಕೆ ನಾವು ಎಸಲ. ಆಮೇಲೆ ಈ ಕೊಪ್ಪಳ ಬಂದ ಕರೆಗೆ ನಾವೆಲ್ಲ ಕುಟ್ಕೊಂಡು ಪೂರ್ವ ಸಿದ್ಧತೆ ಮಾಡಿ ಕೊಪ್ಪಳ ಬಂದ ಕರೆಗೆ ನಾವು ಸಿದ್ಧರಾಗ್ತೀವಿ ಅಂತೇಳಿ ಈ ಮೂಲಕ ತಿಳಿಪಡಿಸ್ತೇವೆ.
ಇವತ್ತು ಗಂಗಾವತಿ ತಾಲೂಕು ಮತ್ತು ಕಾರಟಗಿ ತಾಲೂಕು, ಕನಕಗಿರಿ ತಾಲೂಕುಗಳಲ್ಲಿ ಅಕ್ರಮ ಮದ್ಯ ಮಾರಾಟದ ತಡೆಗಾಗಿ ಇವತ್ತೇನು ಇವತ್ತು ನಮ್ಮ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಮರಿಸ್ವಾಮಿ ಬರ್ಗೂರವರು ನೇತೃತ್ವದಲ್ಲಿ ಇವತ್ತು ನಾವು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಕಾರಣ ಇಷ್ಟೇ, ದುಡಿತಕ್ಕಂಥ ವರ್ಗಗಳು SC ST ಕಾಲೋನಿಗಳು ಬಹುಸಂಖ್ಯಾತರಿರ್ತಕ್ಕಂಥ ಕಾಲೋನಿಗಳಲ್ಲಿ ನಾಯಿ ಕುಡಿಗಳಂತೆ ರಾಜಾರೋಷವಾಗಿ ಶೆಡ್ಗಳನ್ನು ಹಾಕ್ಕೊಂಡು ಅವರು ಯಥೇಚ್ಛವಾಗಿ ಅಕ್ರಮ ಮದ್ಯ ಮಾರಾಟ ಮಾಡ್ತಕ್ಕಂಥ ಕೆಲಸ ನಡೆಯಕತ್ತೈತಿ. ಸಾಕಷ್ಟು ಜನ ಸಣ್ಣ ಸಣ್ಣ ವಯಸ್ಸಿಗೆ 35-40 ವಯಸ್ಸಿಗೆ ಕುಡಿದು ಸಾಯುವಂಥ ಕೆಲಸ ಆಗತೈತಿ. ಅವ್ರ ಕುಟುಂಬಗಳು ಬೀದಿ ಪಾಲಾಗ್ತಕ್ಕಂಥ ಕೆಲಸ ಆಗತೈತಿ. ಹಾಗಾಗಿ ಈ ದಪ್ಪ ಚರ್ಮದ ಅಧಿಕಾರಿಗಳಿಗೆ ನಾವು ಸಾಕಷ್ಟು ವರ್ಷಗಳಿಂದ ಮನವಿ ಮಾಡ್ತಾನೇ ಬಂದಿದ್ದೀವಿ, ಹೋರಾಟಗಳನ್ನು ಮಾಡ್ತಾನೇ ಬಂದಿದ್ದೀವಿ. ಆ ಬಾರ್ ಮಾಲೀಕರು ಸಹಿತ ಇದಕ್ಕೆ ಕಿವಿಗೊಡ್ತಾ ಇಲ್ಲ, ಅಧಿಕಾರಿಗಳು ಸಹಿತ ಇದಕ್ಕೆ ಕಿವಿಗೊಡದೆ ಭಾಳ ನಿರ್ಲಕ್ಷ್ಯ ಮಾಡೋದ್ರಿಂದ ಸಾಕಷ್ಟು ಜನ ಯುವಕರು ಸಣ್ಣ ಸಣ್ಣ ವಯಸ್ಸಿಗೆ ತಮ್ಮ ಪ್ರಾಣವನ್ನು ಕಳ್ಕೊಂಡು ಅವ್ರ ಕುಟುಂಬಗಳು ಬೀದಿ ಪಾಲಾಗ್ತಕ್ಕಂಥ ಕೆಲಸ ಆಗಕತ್ತೈತಿ. ಮಕ್ಕಳಿಗೆ ಸರಿಯಾದ ರೀತಿಯಲ್ಲಿ ವಿದ್ಯಾಭ್ಯಾಸ ಕೊಡ್ಲಿಕ್ಕಾಗ್ತಾ ಇಲ್ಲ, ಮಕ್ಕಳಿಗೆ ಸರಿಯಾದ ರೀತಿಯಲ್ಲಿ ಅನ್ನ ಬಟ್ಟೆ ಕೊಡೋಕ್ಕಾಗ್ತಾ ಇಲ್ಲ. ದುಡಿದಿರ್ತಕ್ಕಂಥ ಅಷ್ಟೂ ದುಡ್ಡನ್ನು ತಗೊಂಡೋಗಿ ಹೆಂಡ ಸರಾಯಿ ಕುಡಿದು ಇವತ್ತು ತಮ್ಮ ಕುಟುಂಬಗಳನ್ನು ಬೀದಿ ಪಾಲು ಮಾಡ್ತಕ್ಕಂಥ ಕೆಲಸ ಆಗಕತ್ತೈತಿ. ಹಾಗಾಗಿ ಈ ನಮ್ಮ ಸಂಘಟನೆಯ ಮೂಲಕ ಅಧಿಕಾರಿಗಳಿಗೆ ನಾವು ಇವತ್ತು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಅವ್ರೇನಾದರೂ ಈ ಅಕ್ರಮ ಮದ್ಯ ಮಾರಾಟದ ವಿರುದ್ಧ ಇವ್ರೇನಾದರೂ ಕ್ರಮ ತಗೊಂಡಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಆ ಹೆಣ್ಮಕ್ಕಳು, ಮಕ್ಕಳು, ಮರಿ ಎಲ್ಲರೂ ಇಡೀ ನಮ್ಮ ಸಂಘಟನೆಯ ಪದಾಧಿಕಾರಿಗಳು ಎಲ್ಲರೂ ಸೇರಿಕೊಂಡು ಇವರು ಮುಂದಿನ ದಿನಗಳಲ್ಲಿ ಇಡೀ ಗಂಗಾವತಿ ತಾಲೂಕಾದ್ಯಂತ ಮತ್ತು ಜಿಲ್ಲಾದ್ಯಂತ ಬಂದ್ ಕರೆಯನ್ನು ಕೊಡ್ತಕ್ಕಂಥ ಕೆಲಸ ನಮ್ಮ ಸಂಘಟನೆ ಮಾಡ್ತದೆ ಅಂತೇಳಿ ಈ ಮೂಲಕ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.